ನಮ್ಮ ಗಾಡಿ ತೊಗೊಂಡೋಗಿ ರೇಸ್ ಟ್ರ್ಯಾಕಲ್ಲಿ ಓಡಿಸ್ಬೇಕಂದ್ರೆ ಫುಲ್ ತಣ್ಣಗಿದೆ, ಬಿಸಿಗೆ ಇಲ್ಲ. ಇಲ್ಲಿ ನೋಡಿ, ನಮ್ಮ ಇಂಡಿಯನ್ ಒಬ್ಬ ರೇಸರ್ ಇದ್ದಾನೆ, ಅವನು ಕಾರ್ನ ಇಲ್ಲಿ ಪಾರ್ಕ್ ಮಾಡಿರೋದು.
ಮತ್ತಂಗೆ
ಇಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂದಿದ್ದೀವಿ. ಶುಭೋದಯ ಎಲ್ಲರಿಗೂ. ಇವತ್ತು ಒಂದು ಸ್ಪೆಷಲ್ ಇವೆಂಟ್ ಹೋಗ್ತಾ ಇದ್ದೀವಿ. ಹೋಕನ್ಹೈಮ್ ರಿಂಗಲ್ಲಿ ಜರ್ಮನಿಯಲ್ಲಿ GT4 racing ಇದೆ ಇವೆಂಟು. ಸೊ ನಮ್ಮ ಹೊಳೆ ನರಸೀಪುರದ ಹುಡುಗ ನಿತಿನ್ ಅಂತ.
ನಮಸ್ಕಾರ.
ಸೊ ನೋಡೋಣ ಹೇಗಿರುತ್ತೆ ಅಂತ. ಬಿಸಿಲೇ ಇಲ್ಲ ಇವತ್ತು, ಮಳೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಗೊತ್ತಿಲ್ಲ, 10 ಗಂಟೆಯಿಂದ 12 ಗಂಟೆವರೆಗೂ ಮಳೆ ಇದೆ ಅಂತ ಹೇಳಿದ್ದಾರೆ. ನೋಡಬೇಕು, ಸದ್ಯ ಮಳೆ ಇಲ್ಲ ಅಂದರೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ. ನಮ್ಮನೆಯಿಂದ ಈ ರೇಸ್ ಟ್ರ್ಯಾಕು ಬರೀ 15 ನಿಮಿಷ ಅಷ್ಟೇ, ಪಟ್ ಅಂತ ಹೋಗ್ಬಿಡ್ಬೋದು. ನೆಕ್ಸ್ಟ್ ಟೈಮು ಅಲ್ಲಿ ರೇಸ್ ಟ್ರ್ಯಾಕ್ ಒಳಗೆ ಓಡಿಸ್ಬೋದು, ಆ ಥರ ಚಾನ್ಸ್ ಸಿಕ್ಕಿದ್ರೆ ನಾವು ಮಾಡೋಣ. ಆದರೆ ಜಾಸ್ತಿ ದುಡ್ಡು. ನಮ್ಮ ಗಾಡಿ
ಓ, ಇನ್ಶೂರೆನ್ಸ್ ಕವರ್ ಆಗಲ್ಲ.
ತೊಗೊಂಡೋಗಿ ರೇಸ್ ಟ್ರ್ಯಾಕಲ್ಲಿ ಓಡಿಸ್ಬೇಕಂದ್ರೆ, ಈಗ ನಾನು ನೀಲು ತೊಗೊಂಡೋಗ್ಬೇಕಂದ್ರೆ 400 ಯೂರೋ ಕೊಡಬೇಕು, ಅಂದರೆ ಸುಮಾರು 40,000. ಅದನ್ನೇ ಅವ್ರ ಗಾಡಿಗೆ ತೊಗೋಬೇಕು ಅಂದರೆ 1.5 ಲಕ್ಷ ಏನೋ ಕೊಡಬೇಕು. ಸೊ ನೋಡೋಣ, ಯಾವುದಾದ್ರೂ ಫ್ಯೂಚರಲ್ಲಿ ಕಾಲ ಕೂಡಿ ಬಂದಾಗ ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಫುಲ್ಲು ಹಳ್ಳ ದಿಣ್ಣೆ. ಈಗ ಪಾರ್ಕಿಂಗಿಗೆ ಹೋಗ್ತಾ ಇದ್ದೀವಿ. ಅಲ್ಲಲ್ಲೇ ನಿಂತ್ಕೊಂಡು ಗ್ರೀಟ್ ಮಾಡ್ತಾವ್ರೆ ಎಲ್ಲರಿಗೂ. ಓ, ಹಿಂದೆ M4 ಬರ್ತಾ ಇದೆ, ಸೆಕ್ಸಿಯಾಗಿದೆ. ಸೊ ಇವಾಗ ಗಾಡಿ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ನಡಿಬೇಕು, ಎಷ್ಟು ಆಲ್ಮೋಸ್ಟ್ 1 ಕಿಲೋಮೀಟ್ರ್ ನಡಿಬೇಕು ಅನ್ಸುತ್ತಲ್ಲ.
ಹಾಂ,
ಈಗಲೇ ಕೇಳಿಸ್ತಾ ಇದೆ ನನಗೆ ಕಾರ್ ಸೌಂಡ್ಸು, ಗೂಸ್ ಬಂಪ್ಸ್ ಬಂದ್ಬಿಡುತ್ತೆ ಅಲ್ಲಿ ಹೋದಾಗ, ಕಾಂತಾರ ಥರ ಸೇಮು. ಸೊ ಈ ಜಾಕೆಟ್ ನಾನು ಇಂಡಿಯಾಯಿಂದ ತೊಗೊಂಬಂದಿದ್ದು. ಆವಾಗ ಪೂಮಾ ಅಲ್ಲಿ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಆಫರ್ ಇತ್ತು ಅಂತ ತೊಗೊಂಡಿದ್ದೆ. ಅದು ಇವಾಗ ಹೋಗ್ತಿರೋ ಇವೆಂಟಿಗೆ ಒಳ್ಳೆ ಸೂಟ್ ಆಗುತ್ತೆ. ಇಲ್ಲಿ ಮಾತ್ರ ಫುಲ್ ಕೊಚ್ಚೆ ಇದೆ, ನನ್ನ ಶೂಸ್ ಎಲ್ಲ ಗಬ್ಬಾಗೋಯ್ತು. ಆಲ್ಮೋಸ್ಟ್ 1 ಕಿಲೋಮೀಟ್ರ್ ನಡಿಬೇಕನ್ಸುತ್ತೆ. ಇನ್ನೂ ಹೋಗ್ತಾನೆ ಇದ್ದೀವಿ, ಸಿಗ್ತಾನೆ ಇಲ್ಲ ಹೋಗತ್ತೆ. ನೀವಿಲ್ಲಿ ನೋಡ್ತಿರ್ಬೋದು ಎದುರುಗಡೆ ಮೂಟೆ ಕಟ್ಕೊಂಡು ಹೋಯ್ತವನೆ. ಅದೆಲ್ಲ ತಿಂಡಿ ತಿನಿಸು, ಕುರುಕ್ ತಿಂಡಿಗಳು. ನಾವು ತರ್ಬೋದಾಗಿತ್ತು, ಬಟ್ ನಮಗೆ ಗೊತ್ತಾಗಲಿಲ್ಲ. ಇಲ್ಲಿ ಎಲ್ಲರೂ ಬಿಡ್ತಾರೆ ಜರ್ಮನಿಯಲ್ಲಿ, ನಮ್ಮ ದೇಶದಲ್ಲೇ ಮಾತ್ರ ಬಿಡಲ್ಲ.
ಮುಂದಕ್ಕೂ ಹಿಂದಕ್ಕೆ
ಸೊ ನಾವು ಪಾರ್ಕ್ ನೋಡಿ, ಕಾರ್ನ ಇಲ್ಲಿ ಪಾರ್ಕ್ ಮಾಡಿರೋದು.
ಮತ್ತಂಗೆ
ಇಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂದಿದ್ದೀವಿ. ಇಲ್ಲಿಂದ ಇಲ್ಲಿ ಇರೋದು ಸ್ಟೇಡಿಯಂ ಅಲ್ಲ, ರೇಸ್ ಟ್ರ್ಯಾಕು. ಸೊ
ಸ್ಟೇಡಿಯಮ್ಮು
ಇವ್ನು ನೋಡಿ ಶಿಷ್ಯ ಪೋರ್ಷ ಫ್ಲಾಗ್ ತಂದಿದ್ದಾರೆ.
ಅಲ್ಲಿ ಕೊಡ್ತಾರಲ್ಲ.
ಇವಾಗ ಒಂದು ಅವಾಂತರ ಆಗೋಗಿದೆ. ನಮಗೆ 2 ಸೀಟ್ ಸಿಕ್ಕಿರೋದು, ಒಂದು 173, 177. ಸೀಟ್ ಖಾಲಿ ಇರಲಿಲ್ಲ. ಸೊ ಸೇಮ್ ರೋಲಿ ದೂರ ದೂರ ಬುಕ್ ಮಾಡಿದ್ದೀನಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋಬೇಕು ಯಾರಿಗಾದ್ರು, ಸ್ವಲ್ಪ ಜರ್ಕೊಳ್ಳಿ ಜರ್ಕೊಳ್ಳಿ ಅಂತ. ಸೊ ಇವಾಗ ಬಂದ್ವಿ ಕೊನೆಗೆ ಇದು ಮೇನ್ ಪಾರ್ಕಿಂಗ್ ಇಲ್ಲೊಂದಿದೆ, ಬಟ್ ಇದ್ರ ಜಾಗನೇ ಇಲ್ಲ, ಫುಲ್ ತುಂಬೋಗ್ಬಿಟ್ಟಿದೆ. ಆಗಲೇ ಕೇಳಿಸ್ತಾ ಇದೆ ಅನ್ಸುತ್ತೆ ನಿಮಗೆ, ನೋಡ್ಬೋದು. ಇದೆಲ್ಲ ಕೂತ್ಕೊಂಡಿದ್ದಾರೆ ಜನ ಮೇಲ್ಗಡೆ. ನಾವೆಲ್ಲ ಹೋಗ್ಬೇಕು D3.
Wir müssen hier an der großen
ಕೊನೆಗೂ ಡಿಗೆ ಬಂದಿದ್ದೀವಿ. ಡಿಗೆ ನೋಡಿ ಕವರಿಂಗ್ ಇದೆ, ಮಳೆ ಬಂದರೆ ಊಷ್ಟಾಗಲ್ಲ. ಈ ಕಡೆದು ಓಪನ್ ಆಗಿದೆ, ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಮಳೆ ಬಂದರೆ ಫುಲ್ ಊಷ್ಟಾಗೋಗ್ತೀವಿ ಸಿಗುತ್ತೆ. ಇಲ್ಲೆಲ್ಲ ಫುಲ್ಲು ಶಾಪ್ಸ್ ಇದೆ, ಫ್ಯಾನ್ ಜರ್ಸೀಸು, ಇದು ಫುಲ್ ಫ್ಯಾನ್ ಝೋನು. ಅಲ್ಲೇನೋ ಒಂದು ಗೇಮ್ ಥರ ಇದೆ, ಅದು ಫ್ರೀನ ದುಡ್ಡು ಕೊಡ್ಬೇಕಾ ಗೊತ್ತಿಲ್ಲ. ಇಲ್ಲಿ ನೋಡಿ ಚಿಕ್ಕ ಮಕ್ಳಿಗೆ ಒಂದು ಟ್ರ್ಯಾಕ್ ಮಾಡಿದ್ದಾರೆ, ಸೈಕಲೆಲ್ಲ ಬಂದು ಓಡಿಸ್ಕೊಂಡು ಹೋಗ್ಬೋದು ಅವರು. ಫುಲ್ ಮಳೆ ಬರೋ ಥರ ಇದೆ ಇವಾಗ. ಇಲ್ಲಿ ಒಂದು ಬಾಲ್ ಏರಿಯಾ, ಒಳಗಡೆ ಬಿದ್ದು ಉಳ್ಳಾಡ್ಬೋದು.
When we were in Zwiebel, we are definitely happy.
ನೋಡಿ ಅಲ್ಲೊಂದು Video game ಥರ ಇದೆ, full ಸಿಮ್ಯುಲೇಟರ್ಸು.
Be the thing the last four race event, being top 5 or top 10 in the quali.
mostly ಹೋಕನ್ಹೈಮ್ಲೇ ಇರುತ್ತೆ track.
That's really our goal.
ಇವಾಗ ಆಡೆ ಆಚೆ ಅವ್ರದ್ದು ಫುಲ್ಲು ಅಲ್ಲೊಂದು ಬೂತ್ ಇತ್ತು, ಅವರಂತೂ ಫುಲ್ ಹಾಕೊಂಡು ರುಬ್ಬಾಡ್ಬಿಟ್ರು, ಇದು ತಗೊಳ್ಳಿ ತಗೊಳ್ಳಿ ಅಂತ. ಯಾವುದೋ ಸೈಕಲ್ ಟ್ರ್ಯಾಕ್ ಇದೆ ಒಂದು, ಸೈಕಲ್ ಓಡಿಸ್ಕೊಂಡು ಏನೇನೋ ಮಜಾ ಮಾಡೋದು. ಇನ್ನು ಆಚೆ ಕಡೆನೇ ತಿರ್ಗಾಡ್ತಾ ಇದ್ದೀವಿ. ಸೊ ಒಳಗೆ ಹೋಗ್ಬೇಕು. ಇಷ್ಟೊತ್ತು ನಾನು ರಾಕ್ ಸ್ಟಡಿ ಮೋಡ್ ಆನೇ ಮಾಡಿರಲಿಲ್ಲ, ಸೊ ಫುಲ್ ಅಲ್ಲಾಡ್ಬಿಟ್ಟಿರುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಡಿಯೋ. ನಮ್ಮ ಹೊಳೆ ನರಸೀಪುರ ಹುಡುಗಂಗೆ ಫುಲ್ಲು ಹೊಟ್ಟೆ ಹಸಿತಿದೆಯಂತೆ, ಅದಕ್ಕೆ ಇವಾಗ ಅವನೇನೋ ತಿನ್ನೋದಕ್ಕೆ ತಗೊಳಕ್ ಹೋಗ್ತಿದ್ದಾನೆ. ಮೋಸ್ಟ್ಲಿ ಫ್ರೈಸ್ ತಗೊತಾನೆ ಅಂತ ಅನ್ಸುತ್ತೆ.
ಇದು ಮಚ್ಚ ಬರೀಟೋ ತಿಂತೀನಿ ನಾನು, ಮಧ್ಯಾಹ್ನ ತನಕ ಆಗೋಗುತ್ತೆ.
ಬರಿಟೋ ಬೇಕಂತೆ ಅಣ್ಣವ್ರಿಗೆ. ನೋಡಿ ಫ್ರೈಸ್ ತಗೊಂಬಂದಿದ್ದಾನೆ, ತಿಂದ್ಬಿಟ್ಟು ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಕಣ್ಣು ಆಗುತ್ತೆ.
ಫುಲ್ ತಣ್ಣಗಿದೆ, ಬಿಸಿಗೆ ಇಲ್ಲ.
ಅರೆ ಸಾಸ್ ಚೆನ್ನಾಗಿದೆ.
ಇವಾಗ ನೋಡಿ ಇದು ಆ ಬ್ಯಾಂಡ್ ಹಾಕಿದ್ದಾರೆ, ಈ ಬ್ಯಾಂಡ್ ಹಾಕೊಂಡು ಮೇಲಕ್ಕೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ನೋಡಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗಿ ಹಿಂಗೆ ಹೋಗಿ ಅಲ್ಲಿಂದ ಅಲ್ಲಿ ಎಂಡ್ ಆಗುತ್ತೆ. ಬಟ್ ಅಲ್ಲಿ ಫಿನಿಶ್ ಲೈನ್ ಇರೋದು ಅಲ್ಲಿ, ಆಮೇಲೆ ಪಿಟ್ ಲೈನು ಸಹ ಅಲ್ಲೇ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಸ್ವಲ್ಪ ಝೂಮ್ ಮಾಡ್ತೀನಿ. ಇಲ್ಲಿ ಒಳಗಡೆನೂ ಇದೆ ತಿಂಡಿ ತಿನಿಸುಗಳು ತಿನ್ನೋದಕ್ಕೆ.
ಸೊ ಕೊನೆಗೂ ಬಂದಿದ್ದೀವಿ.
ನಾವು ಫಸ್ಟ್ ಟೈಮ್ ಅಲ್ಲ ಬಂದಿರೋದು.
ರೇಸ್ ಸ್ಟಾರ್ಟ್ ಆಗ್ತಿದೆ ಯಾವುದೋ ಒಂದು, ಯಾವ ರೇಸು ಅಂತ ಗೊತ್ತಿಲ್ಲ ಗುರು, ಟೈಮ್ ಟೇಬಲ್ ನೋಡಬೇಕು.
ಫಾರ್ಮುಲಾ ಸ್ಟೂಡೆಂಟ್ ರೇಸ್ ಇರಬೇಕು.
GT4 ಎಲ್ಲ ಲಾಸ್ಟಲ್ಲಿ ಇರೋದು ಅದು. ಫುಲ್ ಹೆವಿ ಚಳಿ ಇದೆ, ಗೊತ್ತಿಲ್ಲ ಹೆಂಗೆ ಎಷ್ಟೊತ್ತು ಕುತ್ಕೊಂತೀವಿ ಅಂತ. ಸಖತ್ತು ಗಾಳಿ ಬೇರೆ ಇದೆ ಜಾಸ್ತಿ.
ಇದ್ರೆ ಚೆನ್ನಾಗಿರೋದು.
ಗೊತ್ತೇ ಬುಕ್ ಮಾಡ್ಬೇಕಾದ್ರೆ ಗೊತ್ತಾಗ್ಲಿಲ್ಲ ಯಾವುದು ಅಂತ. ಸೊ ಮೇಲ್ಗಡೆ ಏನು ಸೂರಿಲ್ಲ ಏನಿಲ್ಲ, ಮಳೆ ಬಂದರೆ ನೆನ್ಕೊಂಡು ಕುತ್ಕೋಬೇಕಿಲ್ಲ ಮಳೆಯಲ್ಲಿ. ಇವಾಗ
ಗಾಳಿ
ನಿತಿನ್ ಅವರು ಫುಲ್ ಟೀ ಶರ್ಟ್ ಹಾಕೊಂಡು ಬಂದಿದ್ದಾರೆ, ಚಳಿ ಆಗಲ್ಲ ಅಂತ. ಫುಲ್ಲು ಹೆವಿ ಚಳಿ ಆಗ್ತಾ ಇದೆ, ಟೀ ಶರ್ಟ್ ಜೊತೆಗೆ ಜಾಕೆಟು. ಸೊ ನಾನು ಒಳಗಡೆ ಸ್ವೆಟ್ರ್ ಹಾಕೊಂಡಿದ್ದೀನಿ ಅಂತ ಸ್ವಲ್ಪ ಅವನಿಗೆ ಬೇಜಾರಾಗಿದೆ. ಇವಾಗ ಪಿಟ್ಲೇನ್ಗೆ ಹೋಗೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಹೋಗ್ಬೋದು ಅಂತ ಹೇಳಿದ್ರು. ಇಲ್ಲೆಲ್ಲ ಲ್ಯಾಂಬೋರ್ಗಿನಿ ಇದೆ ಒಳಗಡೆ. ಅಲ್ಲಿ ಪಗಾನಿ ಇದೆ, ಪಗಾನಿ ಅದು KTM ಅದು.
ಅಲ್ಲಿ ಪಗಾನಿ ಬ್ಲ್ಯಾಕ್ ಕಲರ್ ನೋಡಿ, KTM ಅದು, KTM.
So ಇಲ್ಲೊಂದು ರಿವಾಲ್ಟೋ ಇದೆ. ಸೊ ಕೊನೆಗೂ ದಾರಿ ಹುಡ್ಕಿದ್ವಿ, ಇವಾಗ ಟನಲ್ಲಿಗೆ ಹೋಗ್ತಾ ಇದ್ದೀವಿ. GT3.
ಅವನು ಒಳಕ್ಕೆ ಹೋಗ್ಬಿಟ್ಟು ಅವ್ರ ಮಗನ್ ಕರ್ಕೊಂಡು ಒಳಗಡೆ ಕೂತ್ಕೊಂಡು ಒಳಗೆ ಹೋಗ್ಬೋದು ಅನ್ಸುತ್ತಾ? ಒಳಗೆ ಹೋಗೋದು ನಡಿ.
ನಾನು ಹಿಡ್ಕೊಂಡು ಹೋಗ್ತೀನಿ ತೆಗಿ ಹಿಂದೆ, ನನ್ನ ಆದಷ್ಟು ಮಧ್ಯದಲ್ಲಿ ಫೋಕಸ್ ಮಾಡಿ.
ಆಯ್ತಾ?
ಫುಲ್ ಕಾರ್ಬನ್ ಫೈಬರ್.
ಇದು ಎಷ್ಟು ಗ್ಯಾಪ್ ಇದೆ ಮಾರ, ಫುಲ್ ಏರ್ ಇಂಟೇಕ್ ಇದೆ. BMW GT3 ಮಾತ್ರ ಸಖತ್ತಾಗಿತ್ತು. ಇಲ್ಲಿ ಇನ್ನೂ ಜಾಸ್ತಿ ಇದೆ ನೋಡಿ, ತೋರಿಸ್ತೀನಿ. GT3 ಅಲ್ಲ ಇದು,
M4 ಇದು.
ಹಾಂ ಇದು M4 ಇದು, ಅದು M4 GT3, but ಇದು GT3 ಅಲ್ಲ. ನೋಡಿ ಫುಲ್ಲು ಸ್ವರ್ಗ ಇದ್ದಂಗೆ. ಇಲ್ಲೂ BMWನೇ ಇದು. Full carbon fibre GT3 M4 crazy ಆಗಿದೆ ಮಾತ್ರ. ಇಲ್ಲಿ ಫುಲ್ಲು, ಇಲ್ಲಿರೋ ಲೈನ್ ಫುಲ್ಲು BMWದು M4 GT3.
ಬೊಂಬೆ ಇಟ್ಬಿಟ್ಟವ್ರು ನೋಡು ಕಾರ್ ಮೇಲೆ.
ನೋಡಿ ಇಲ್ಲಿ ಮರ್ಸಿಡೀಸ್ ಇದೆ, Mercedes GT. ಬಿಡ್ತಾ ಬಾಸ್ ಅಂತ ರೇಸ್ ನಡೀತಾನೆ ಇದೆ, ಕೇಳಿಸ್ಕೋಬೋದು ನೀವು. ನಾವು ಸುಮ್ಮನೆ ತಿರುಗಾಡ್ತಾ ಇದ್ದೀವಿ, ಇನ್ನೂ ಕೆಲವು ಕಾರ್ಗಳನ್ನ ನೋಡೋಣ ಅಂತ. ಇಲ್ಲಿ ಒಳಗಡೆ ಬಿಡಲ್ಲ ನಮಗೆಲ್ಲ ಯೆಲ್ಲೋ ಬ್ಯಾಂಡ್ಗೆ, ಬಟ್ ನಾವು ಒಳಗೆ ನುಗ್ಗಿಸ್.
ನೋಡಿ, ನಮ್ಮ ಇಂಡಿಯನ್ ಒಬ್ಬ ರೇಸರ್ ಇದ್ದಾನೆ, ಅವನು ಫೋರ್ಡಲ್ಲಿದ್ದಾನೆ ಮುಂದೆಗಡೆ. ನಮ್ಮ ನಿತಿನ್ ಅವ್ರಿಗೆ ಆಟೋಗ್ರಾಫ್ ಕೊಟ್ಟಿದ್ದಾರೆ. ಸೊ ಆಟೋಗ್ರಾಫ್ ಸಿಕ್ಕಿದೆ. ಗೆದ್ರೆ ಫುಲ್ ವ್ಯಾಲ್ಯೂ, ಮಾರ್ಬಿಡೋದೆ ಈಬೆ ಅಲ್ಲಿ.
ಅವನು ಗೀಜ್ ಗೀಜ್ ಕೊಡ್ತಾ ಇದ್ದ ಅವನು. ಅವನಿಗೆ ಬುಕ್ ತರ ಹಿಡಿ.
ಅರ್ಜುನ್ ಮೈನಿನ ನೋಡಿ, ಫೋರ್ಡ್ ಅವನು. ಇವನೇನಾದ್ರೂ ಗೆದ್ರೆ ಇಂಡಿಯನು.
ಅವ್ನು ನನ್ನ ಮಕ ನೋಡಿದಕ್ಕೆ ಜಾಸ್ತಿ ಗೀಜ್ದ. ಇಂಡಿಯನ್ ಅಂತ ಜಾಸ್ತಿ ಗೀಜ್ ಕೊಟ್ಟ, ಬೇರೆಯವ್ರಿಗೆಲ್ಲ ಇಷ್ಟಿಷ್ಟೇ ಗೀಜ್ತಿದ್ದ.
ಇವಾಗ ನೋಡಿ
ಟ್ರಕ್ ಐತೆ
ನೋಡಿ, ಆ ಗೇಟ್ ಒಳಗಡೆ ಒಳಗೆ ಹೋಗಿದ್ ನಾವು. ಅಲ್ಲಿ ಬರೀ ಆರೆಂಜ್ ಮತ್ತೆ ಬ್ಲೂ ಬ್ಯಾಂಡಿಗೆ ಬಿಡ್ತಾ ಇದ್ರು.
ಟ್ರಕ್ಕಿಂದು ರೇಸ್ ಇರುತ್ತೆ ಅನ್ಸುತ್ತೆ.
ನಾವು ಯೆಲ್ಲೋ ಬ್ಯಾಂಡ್ ಅವ್ರು ನುಗ್ಬಿಟ್ವಿ ಒಳಗಡೆ. ಟ್ರಕ್ ರೇಸ್ ಅತ್ತಿಕ ಅದ್ರೊಳಗಡೆ ಕಾರ್ ತಗೊಂಬರೋದು.
ಅವ್ರದ್ದು ಇರುತ್ತೆ ಅನ್ಸುತ್ತೆ.
Und vier neue Reifen draufpacken. Ob das Slicks, ob das Regenreifen sind, aber den Wetterradaren glauben wir nicht mehr <laughs> ganz so genau nach gestern.
Ich wollte dich gerade fragen, ob du deine Wetter-App irgendwie gekündigt hast und neu sortiert.
ಎಲ್ಲ ಅಲ್ವೇನೋ ಆಲಮಲ್ಲ.
ನೋಡಿ, ಇವಾಗ ಡೋನರ್ ತಗೊಳಕ್ ಬಂದಿದೀವಿ. ಡೋನರ್ ತಿನ್ಕೊಂಡು ಆಮೇಲೆ ರೇಸಿಗೆ ಹೋಗೋಣ.
ಅವರೆಲ್ಲ ಪ್ರೈಸ್ ಖಾಲಿ ಆಗಿರ್ಬೇಕು, ಅದಕ್ಕೆ
ನೀನೇ ಹಿಡ್ಕೊಂಡಿರೋ. ಏನೋ ಇಷ್ಟು ಕಮ್ಮಿ ಹಾಕೋನೆ
ಅಷ್ಟೇ ಕಳ್ಳನ್ ಮಕ್ಕಳು
ಇಲ್ಲ, ಅವನಿಗೆ ತೋರ್ಸು ಅಲ್ಲಿ ಇಷ್ಟೇ ಹಾಕಿದ್ಯಾ ಚಿಕನ್ ಅಂತ.
ಅಷ್ಟೇ ಎಲ್ಲರಿಗೂ ಆಗ್ತದೆ. ಅದೇ ಖಾರನೇ ಬೀಳ್ತಿಲ್ಲ ಅದು.
ಸೊ ಡೋನರ್ ತೊಗೊಂಡಿದ್ದೀವಿ, ತಿನ್ನೋಣ ಈಗ.
ಒಳಗಡೆ
ಇವ್ರು ರವೆ ಮಾಡಲ್ಲ ಗುರು.
ಹೇಳ್ಬೇಕು ಹಿಂಗೆ
ಇವ್ನ್ಗೆ ಹೇಳು ಹೇಳು ಹೇಳು. ಮಾಡಲಿಲ್ಲ.
ಅವ್ರು ನೋಡ್ಬೇಕು.
ನೋಡಿ, ಇವಾಗ ರೇಸ್ ಸ್ಟಾರ್ಟ್ ಆಗ್ತಿದೆ. ನಾವು ನಡ್ಕೊಂಡು ಹೋಗ್ತಾ ಇರೋದು ಅಂಡರ್ ಗ್ರೌಂಡು. ಇದ್ರ ಮೇಲ್ಗಡೆನೆ, ಈ ಬ್ರಿಡ್ಜ್ ಮೇಲ್ಗಡೆನೆ ಕಾರ್ಗಳು ನಿಂತಿರ್ತವೆ. ಇವಾಗ ಲೈನ್ ಅಪ್ ಆಗಿ ಫುಲ್ ಎಕೋ ಹೊಡಿತಾ ಇದೆ ನೋಡಿ. ನಾವು ರೇಸ್ ಕಾರ್ ಕೆಳಗಡೆ ನಡ್ಕೊಂಡು ಹೋಗ್ತಾ ಇದೀವಿ.
ನೋಡಿ ಇಲ್ಲಿ ನಮ್ಮ ಇಂಡಿಯಾದವನು ಶಿಷ್ಯ ಲಾಸ್ಟಲ್ಲಿ ಇದ್ದಾನೆ ಪಾಪ. ಇಲ್ಲಿ ರೇಸಲ್ಲಿ ಕೀಪ್ ಅಪ್ ಮಾಡೋಕ್ಕಾಗಿಲ್ಲ ಅವನಿಗೆ.
25
ಸೊ ಇವಾಗ ಫಸ್ಟ್ ರೇಸ್ ಮುಗೀತು, ಫುಲ್ಲು ಸಖತ್ತಾಗಿತ್ತು. BMWನು ಪೋರ್ಷೆಗೆ ಲಾಸ್ಟಲ್ಲಿ ಹೊಡೆದ, ಬಟ್ ಅವನು ಮತ್ತೆ ಓವರ್ಟೇಕ್ ಮಾಡಿಕೊಂಡು ಮತ್ತೆ ಗೆದ್ಬಿಟ್ಟ. ಪೋರ್ಷ ಅವ್ನು ಫಸ್ಟ್ ಬಂದಿದ್ದು.
ತೋರಿಸ್ತಾರ.
ನಮ್ಮ ಸೀಟ್ ಹತ್ರ ಇದ್ರೆ ಅಲ್ಲೇ ಅಲ್ಲಿ ಹೋಗೋದ ನೆಕ್ಸ್ಟು.
Maro Engel ausgestiegen,
ಇವಾಗ ಅವ್ನು ಬರ್ತಾನೆ, ಅವ್ನು ಹೊಡಿತಾನೆ.
ganz recht herzlichen Dank.
Next.
Da kommt er jetzt auch für morgen Berlin Rennen.
ಬಾಗೆ ಬರ್ತಾನೆ.
Mit dem Flügel verliehen und hat mit der Marke der Mama Die ganze Verabschiedung dort. Ja,
Tolle Bilder.
Diese Emotionen von Giselle, dass der da wirklich dann auch wieder genießt und der weiß natürlich, da hat einen guten Job gemacht hat das ganze Jahr über. Der weiß natürlich auch, dass
Kann man nochmal einen Test fahren, oder?
Auch dann in den Rennen, wo es nicht so ganz perfekt lief, aber gepunktet, kann ja manchmal ganz hilfreich sein. Und so sind sie aber
so ಕೊನೆಗೂ ಮುಗೀತು ಫುಲ್ಲು ರೇಸಿಂಗ್ ಇವೆಂಟ್ ಮುಕ್ತಾಯ. ಹೆಂಗಿತ್ತಪ್ಪ?
ಚೆನ್ನಾಗಿತ್ತು, ಸಾಗದಾಗಿತ್ತು.
<laughs> ಚಳಿ ಆಗಿತ್ತಾ? ಸೆಕೆ ಆಗಿತ್ತು?
ಚಳಿ ಫುಲ್ ಸೆಕೆ ಅಪ್ಪ.
ಫುಲ್ ಎಷ್ಟು ಚಳಿ ಇತ್ತು ಅಂದರೆ ಫುಲ್ಲು ಭಯಂಕರ ಚಳಿ ಇತ್ತು. ರೇಸ್ ಮಾತ್ರ ಸಖತ್ತಾಗಿತ್ತು. GT3 ಮತ್ತು GT4 ಎರಡೂ ಇತ್ತು, ಚಿಂದಿ ಆಗಿತ್ತು. ಒಳ್ಳೆ ಎಕ್ಸ್ಪೀರಿಯನ್ಸು. ನಿಮಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಲೈಕು, ಸಬ್ಸ್ಕ್ರೈಬು, ಶೇರು ಎಲ್ಲ ಮಾಡಿಬಿಡಿ. ಮುಂದಿನ ವಿಡಿಯೋ ಸಿಗೋಣ.
ಬೆಲ್ ಐಕಾನ್ ಅಮ್ಕೆ ಟಣ್ಣನ್.
Narayana Narayana.